ಹಲೋ ಎಲ್ರಿಗೂ ನಮಸ್ಕಾರ, welcome or welcome back to my channel. ಈ ವ್ಲಾಗ್ನ ವಿಶೇಷತೆ ಏನು ಅಂತ ತಮ್ಮನೈಲಲ್ಲೇ ನೋಡಿರ್ತೀರಾ. ಹೌದು, ಈ ಸಲದ ಗಣೇಶ ಚತುರ್ಥಿನ ನಾನು ನನ್ನ ತಮ್ಮನ ಜೊತೆ ನನ್ನ ತವರು ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದೆ. ಇಲ್ಲಿ ಯಾವ ರೀತಿಯಾಗಿ ಮಾಡ್ತೀವಿ ಹಾಗೂ ಇಲ್ಲಿನ ವಿಶೇಷತೆಗಳೇನು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ತಾನು ಎಷ್ಟೇ ದುಡಿದ್ರೂ ಕೂಡ ತನ್ನನ್ನು ತಾನು ಪ್ರಿಯಾರಿಟೈಸ್ ಮಾಡಿಕೊಳ್ಳದೆ ತನ್ನ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ತನ್ನವರ ಬೇಕು ಬೇಡಗಳನ್ನ ಪೂರೈಸುವಂತಹ ಎಲ್ಲ ಗಂಡು ಮಕ್ಕಳಿಗೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾವು ಗಣೇಶ ಚತುರ್ಥಿನ ಸಿಂಪಲ್ ಆಗಿಯೇ ಸೆಲೆಬ್ರೇಟ್ ಮಾಡೋದು. ಈವನ್ ನಾವು ಚಿಕ್ಕವರಿದ್ದಾಗಿಂದನೂ ನಾವು ಇದೇ ರೀತಿ ಸೆಲೆಬ್ರೇಟ್ ಮಾಡೋದು. ಅಲ್ಲಿ ನಾವು ಓದ್ತಾ ಇರುವಂತಹ ಪುಸ್ತಕಗಳ ಮೇಲೆ ನಾವು ಸಗಣಿಯಿಂದ ಮಾಡಿರುವಂತಹ ಗಣೇಶನ ಇಡ್ತೀವಿ. ಇನ್ನು ಗಣೇಶ ಹಬ್ಬ ಅಂತ ಬಂದರೆ ಕಾಡು ಕಡುಬಂತೂ ತುಂಬ ವಿಶೇಷ, ಗಣೇಶಂಗೆ ಇಷ್ಟವಾಗಿರೋದು. ಅದರಲ್ಲೂ ನನಗೆ ನಮ್ಮಮ್ಮ ಮಾಡುವಂತಹ ಕಡುಬು ತುಂಬಾ ಇಷ್ಟ. ಒಂದು ಸ್ವೀಟ್ ಮಾಡ್ತಾರೆ, ಇನ್ನೊಂದು ಖಾರವಾಗಿ ಮಾಡ್ತಾರೆ. ಸೊ ಇಲ್ಲಿ ನಾವು ಗಣೇಶನ ಇಡೋದಕ್ಕೆ ಇಡುವಂತಹ ಪುಸ್ತಕಗಳಿಗೆ ನನಗೆ ಚಿಕ್ಕ ವಯಸ್ಸಿಂದ ನನಗೆ ನನ್ನ ತಮ್ಮನಿಗೆ ಫುಲ್ ಕಾಂಪಿಟೇಷನ್ ಇರ್ತಿತ್ತು, ನನ್ನ ಬುಕ್ಸ್ ಜಾಸ್ತಿ ನನ್ನ ಬುಕ್ಸ್ ಜಾಸ್ತಿ ಅಂತ. ಬಟ್ ಈ ವರ್ಷ ನಾನು ಸದ್ಯಕ್ಕೆ ಎಜುಕೇಷನ್ ಏನು ಮಾಡಿ ಮಾಡ್ತಾ ಇಲ್ಲದೆ ಇರೋದ್ರಿಂದ ಅವನ ಬುಕ್ಸ್ಗಳನ್ನೇ ಫುಲ್ ಇಟ್ಟಿದ್ವಿ, ಅವನ ನೋಟ್ಸ್ಗಳು ಬುಕ್ಸ್ಗಳನ್ನೇ ಫುಲ್ ಇಟ್ಟಿದ್ವಿ. ಇನ್ನು ಗಣೇಶನ ಪೂಜೆ ಎಲ್ಲ ಮುಗಿದ ನಂತರ ಅದನ್ನು ನಾವು ಅವತ್ತೇ ವಿಸರ್ಜನೆ ಮಾಡ್ತೀವಿ. ಇಲ್ಲ ಮಾರನೇ ದಿನಕ್ಕೆ ಮಾಡೋದಾದ್ರೂ ಮಾಡ್ಬೋದು. ಬಟ್ ಬೇರೆ ಏನಾದರೂ ವಿಶೇಷ ಅಡುಗೆಗಳನ್ನ ಮಾಡೋದಾದರೆ ಈವನ್ ಸಮ್ಟೈಮ್ಸ್ ಕೆಲವರು ನಾನ್ ವೆಜ್ ಕೂಡ ಮಾಡ್ತಾರೆ. ಅಂಥ ಸಮಯದಲ್ಲಿ ಮನೆಯಲ್ಲಿ ಗಣೇಶ ಇದ್ದರೆ ಒಳ್ಳೆಯದಲ್ಲ ಅಂತ ಅವತ್ತೇ ವಿಸರ್ಜನೆ ಮಾಡ್ತೀವಿ. ಗಣೇಶನ ಬಿಡಬೇಕಾದ್ರೆ ಅದನ್ನು ಒಂದು ಜರಡಿಲಿ ಇಟ್ಕೊಂಡು ಅದಕ್ಕೆ ಅದ್ರ ಮೇಲೆ ಬಾಳೆದೆಲೆನ ಹಾಕ್ಕೊಂಡು ನೆಕ್ಸ್ಟ್ ಆ ಗಣೇಶನ ಪೂಜೆ ಮಾಡಿರುವಂತಹ ಹೂವು ಹಣ್ಣುಗಳನ್ನು ಎಲ್ಲ ಇಟ್ಕೊಂಡು ನಾವು ಬಿಟ್ಟು ಬರುವಂತಹ ಸಂಪ್ರದಾಯ ಇದೆ ನಮ್ಮೂರಿನಲ್ಲಿ. ಆ ಆವಾಗಿಂದನೂ ಇದೆ, ಅದನ್ನು ಇವಾಗ್ಲೂ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಎಲ್ಲರೂ. ಇನ್ನು ನಾನು ಈ ಥರ ಗಣೇಶನ ವಿಸರ್ಜನೆ ಮಾಡೋದಕ್ಕೆಲ್ಲ ಹೋಗಿ ತುಂಬಾ ಟೈಮ್ ಆಗಿತ್ತು. ಬಿಫೋರ್ ಮ್ಯಾರೇಜ್ ಕೂಡ ನಾನು ಹೋಗಿರಲಿಲ್ಲ. ಯಾವಾಗಲೂ ಫ ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಹೋಗಿದ್ನೇನೋ, ಒಂದು ಟೆನ್ ಫಿಫ್ಟೀನ್ ಇಯರ್ಸೇ ಆಗಿತ್ತೇನೋ. ಬಟ್ ಈ ವರ್ಷ ನೋಡಬೇಕು ಅಂತ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಬರ್ತೀನಿ ಅಂತ ನನ್ನ ತಮ್ಮನ ಜೊತೆ ಹೋದೆ. ಇಲ್ಲಿ ಕೆರೆ ಫುಲ್ಲು ತುಂಬಿದ್ರಿಂದ ಈ ವರ್ಷ ಮಳೆಗಾಲ ಜಾಸ್ತಿ ಆಗಿದ್ದರಿಂದ ಅಲ್ಲಿ ಜಾಗ ಇರಲಿಲ್ಲ ಜಾಸ್ತಿ ಹೋಗಿ ಬಿಡೋದಕ್ಕೆ. ಆವಾಗೆಲ್ಲ ಸ್ವಲ್ಪ ಮಳೆ ಕಮ್ಮಿ ಇದ್ದಾಗ ಇನ್ನೂ ಸ್ವಲ್ಪ ಕೆಳಗಡೆ ಹೋಗಿ ಚೆನ್ನಾಗಿ ಅಲ್ಲಿ ಸ್ವಲ್ಪ ನೀರಲ್ಲೆಲ್ಲ ಆಟಾಡಿಕೊಂಡು ಗಣೇಶನ ಬಿಟ್ಟು ಬರ್ತಿದ್ವಿ ಚಿಕ್ಕವರಿದ್ದಾಗ. ಇನ್ನು ನನ್ನ ತಮ್ಮ ದೊಡ್ಡವನಾದಮೇಲೆ ಅವನೇ ಯಾವಾಗಲೂ ಪ್ರತಿ ವರ್ಷ ಬಿಟ್ಟು ಬರ್ತಿದ್ದ. ಹಾಗಾಗಿ ನಾನು ಏನು ಹೋಗ್ತಾ ಇರಲಿಲ್ಲ. ನಮ್ಮೂರ ಕೆರೆ ಇದು, ನೋಡ್ಬೋದು ಯಾವ ಥರ ಇದೆ ಅಂತ. ತುಂಬಾ ಚೆನ್ನಾಗಿದೆ ನಮ್ಮೂರ ಕೆರೆ, ಚಿಕ್ಕದಾಗಿ ಚೊಕ್ಕವಾಗಿ. ನಾವು ಮನುಷ್ಯರು ಸಂಘಜೀವಿಗಳು. ಮನುಷ್ಯರಿಗೆ ಜನಗಳ ಜೊತೆ ಬೆರೆಯೋದು ಹಾಗೆ ಜನಗಳ ಜೊತೆ ಇರೋದು ಅಂದರೆ ತುಂಬ ಇಷ್ಟ. ಸ್ವಲ್ಪ ಸೆಪ್ರೇಟಾಗಿ ಐಸೋಲೇಟಾಗಿ ಇರೋದನ್ನು ಇಷ್ಟಪಡೋದು ತುಂಬಾ ಕಮ್ಮಿ. ಅದರಲ್ಲೂ ನಾವಂತೂ ಹೆಣ್ಮಕ್ಳು ತವ್ರ ಮನೆ ತವರೂರು ಅಂತ ಅಂದರೆ ಅದನ್ನು ಜೀವ ಇರೋವರೆಗೂ ಮರೆಯಲ್ಲ. ಹೇಗೆ ಹೆಣ್ಮಕ್ಳು ಮಾತ್ರ ಅಂತಲ್ಲ, ಇವಾಗಿನ ಗಂಡುಮಕ್ಳು ಕೂಡ ತುಂಬ ಜನ ಹೊರಗಡೆ ಎಲ್ಲೋ ಬೇರೆ ಸಿಟಿಗಳಲ್ಲಾಗಿರ್ಬೋದು, ಇಲ್ಲ ಹೊರದೇಶಗಳಲ್ಲಾಗಿರ್ಬೋದು ಕೆಲಸದಲ್ಲಿದ್ದರೆ ಅವರು ಕೂಡ ಯಾವಾಗಲೂ ತಮ್ಮ ಹುಟ್ಟಿದೂರನ್ನು ನೆನೆಸ್ಕೊಳ್ತಾನೆ ಇರ್ತಾರೆ. ಅದು ಯಾವಾಗಲೂ ಮರೆಯೋದಕ್ಕಾಗಲ್ಲ, ಅನ್ಫಾರ್ಗೆಟಬಲ್ ಮೆಮೊರೀಸ್ ಅದೆಲ್ಲ.
ಇನ್ನು ಕೆಲವು ಮನೆಗಳಲ್ಲಿ ಗಣೇಶನ ವಿಗ್ರಹ ತಂದು ಪೂಜೆ ಮಾಡಿ ಅದನ್ನು ವಿಸರ್ಜನೆ ಮಾಡೋದು ಒಂದು ಮೂರು ದಿನ, ಐದು ದಿನ ಅಥವಾ ಒಂದು ವಾರ ಆ ಥರ ಎಲ್ಲ ಇಟ್ಕೊಂಡು ಪೂಜೆ ಮಾಡಿ ವಿಸರ್ಜನೆ ಮಾಡುವಂಥದ್ದು ತುಂಬ ಇದೆ ಕೆಲವು ಕಡೆ. ಇನ್ನು ಹಳ್ಳಿಗಳಲ್ಲಿ ಪ್ರತಿ ಮನೆ ಮನೆಗೆ ವಿಗ್ರಹಗಳನ್ನ ತಂದು ಪೂಜೆ ಮಾಡೋದು ತುಂಬಾ ಕಮ್ಮಿ. ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ತೀವಿ ಮನೆಯಲ್ಲಿ ಸಗ ಸಗಣಿಯಲ್ಲಿ ಮಾಡಿರುವಂತಹ ಗಣೇಶನ. ಈವನ್ ದೊಡ್ಡ ದೊಡ್ಡ ಪೂಜೆಗಳಾದ್ರೂ ಕೂಡ ಗಣೇಶನ ಇದೇ ರೀತಿಯಾಗಿ ಪೂಜೆ ಮಾಡಿ ಅದಕ್ಕೆ ತುಂಬೆ ಹೂವು ಆಗಿರ್ಬೋದು, ಗರಿಕೆ ಆಗಿರ್ಬೋದು, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡುವಂತಹ ಅಭ್ಯಾಸ ಅಥವಾ ಸಂಪ್ರದಾಯ ಇದೆ ನಮ್ಮ ಕಡೆ. ಹಳ್ಳಿ ಕಡೆ ಯಾವ ತಪ್ಪ ಯಾವ ರೀತಿ ಅಂತ ಅಂದರೆ ಊರಿಂದ ಒಂದು ಗಣೇಶನ ಚಿಕ್ಕ ಮಕ್ಕಳು, ಗಂಡು ಮಕ್ಕಳು ಇಟ್ಕೊಂಡು ಅದನ್ನು ಪೂಜೆ ಮಾಡಿ ಅವ್ರಿಗೆ ಅದೇ ಒಂದು ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಗಂಡು ಮಕ್ಕಳು ಗಣಪತಿ ಹಬ್ಬ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತಾರೆ ವರ್ಷ ಪೂರ್ತಿ. ಹೆಣ್ಮಕ್ಳಿಗಂತೂ ವರಮಹಾಲಕ್ಷ್ಮಿ ಹಬ್ಬ ಸಿಗುತ್ತೆ, ಗೌರಿ ಹಬ್ಬ ಸಿಗುತ್ತೆ. ಗಂಡು ಮಕ್ಕಳು ಮ್ಯಾಕ್ಸಿಮಮ್ ಎಂಜಾಯ್ ಮಾಡೋದು ಅಂತ ಅಂದರೆ ಇದರ ಸಿಟಿ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ಗಣೇಶನ ಕೂರಿಸೋದು ಮತ್ತು ಅದರ ಪೂಜೆಗಳು, ಅದಕ್ಕೆ ಬೇರೆ ವಿಧಿವಿಧಾನಗಳಾಗಿರ್ಬೋದು, ವಿಸರ್ಜನೆ ಮಾಡೋದಾಗಿರ್ಬೋದು, ತುಂಬಾ ಎಂಜಾಯ್ ಮಾಡ್ತಾರೆ ನಮ್ಮ ಗಂಡು ಮಕ್ಕಳು. ಈ ಟೈಮಲ್ಲಂತೂ ಒಂದು ವಾರ ಅಥವಾ ಒಂದು ಫಿಫ್ಟೀನ್ ಡೇಸ್ ಎಲ್ಲ ಕಡೆ ಎಲ್ಲ ಏರಿಯಾಗಳು ಜಿಗಿ ಜಿಗಿ ಅಂತ ಇರುತ್ತೆ. ಎಲ್ಲ ಲೈಟಿಂಗ್ಸ್ ಆಗಿರ್ಬೋದು, ಆ ಡೆಕೋರೇಷನ್ಸ್ ಆಗಿರ್ಬೋದು. ಸೊ ನಾವು ಹಾಸನಲ್ಲಿರೋದ್ರಿಂದ ಹಾಸನಂತೂ ಪ್ರತಿ ಏರಿಯಾದಲ್ಲೂ ತುಂಬ ಚೆನ್ನಾಗಿ ಎಲ್ಲ ಕಡೆ ಗಣೇಶನ ಇಟ್ಟಿದ್ದಾರೆ. ಇನ್ನು ಈ ಮಲೆನಾಡಲ್ಲಿ ಹುಟ್ಟೋರ್ದು ಪ್ರಾಬ್ಲಮ್ ಏನು ಅಂತ ಅಂದರೆ, ತಮ್ಮ ಊರು ಅಂದರೆ ಎಲ್ರಿಗೂ ಅಷ್ಟು ಇಷ್ಟ. ಅಲ್ಲಿನ ಪರಿಸರ ಆಗಿರ್ಬೋದು, ವಾತಾವರಣ ಆಗಿರ್ಬೋದು, ಆ ನೇಚರ್ ಆಗಿರ್ಬೋದು, ಎಲ್ರಿಗೂ ಅಷ್ಟು ಇಷ್ಟ ಅಂತ ಹೇಳ್ಬೋದು. ಅಲ್ಲಿಂದ ಊರನ್ನ ಬಿಟ್ಟು ಬೇರೆ ಊರಲ್ಲಿ ಇರೋದೇ ತುಂಬ ಕಷ್ಟ. ನಮಗೂ ಕೂಡ ಹಾಗೇನೆ. ಎಲ್ರಿಗೂ ಗಣಪತಿ ಹಬ್ಬ ಅಂದರೆ ನೆನಪಾಗೋದು ಎಲ್ಲರೂ ಚಿಕ್ಕ ವಯಸ್ಸಿಂದ ಅವ್ರವ್ರ ಸಿಬ್ಲಿಂಗ್ಸ್ ಜೊತೆ, ಮೀನ್ಸ್ ತಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಅಥವಾ ಅಕ್ಕ ತಂಗಿಯರ ಜೊತೆ ಯಾವ ರೀತಿ ಸೆಲೆಬ್ರೇಟ್ ಮಾಡಿರ್ತಾರೋ ಅದನ್ನು ಲೈಫ್ ಲಾಂಗ್ ಮರೆಯೋದಕ್ಕಾಗೋದಿಲ್ಲ. ಯಾಕೆಂದರೆ ಚಿಕ್ಕ ವಯಸ್ಸಿಂದ ಚೈಲ್ಡ್ಹುಡ್ ಮೆಮೊರೀಸ್ ಅಷ್ಟು ಅನ್ಫರ್ಗೆಟಬಲ್ ಮೆಮೊರೀಸ್ ಆಗಿರುತ್ತೆ. ಹಾಗೆ ನಾವು ಯಾವ ರೀತಿ ಮಾಡ್ತಿದ್ವಿ, ನಮ್ಮ ಚಿಕ್ಕ ಚೈಲ್ಡ್ಹುಡ್ ಮೆಮೊರೀಸ್ ಯಾವ ಥರ ಇರ್ತಿತ್ತು ಅಂತ ನನ್ನ ತಮ್ಮನ ಜೊತೆ ನೋಡೋಣ. ನಾವು ಮನೇಲಿ ಪೂಜೆ ಎಲ್ಲ ಮುಗಿಸಿ ಫಸ್ಟು ದೇವರಿಗೆ ಎಲ್ಲ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಸಂಜೆ ಆಲ್ಮೋಸ್ಟ್ ಗಣಪತಿ ಹಬ್ಬದ ದಿನ ನಮ್ಮ ಕಡೆ ನಾನ್ ವೆಜ್ ಮಾಡ ಮಾಡ್ತಾರೆ. ಇಲ್ಲ ಮಾರನೇ ದಿನ ಮಾಡೋರು ಮಾಡ್ತಾರೆ. ಏಕೆಂದರೆ ದೂರದಲ್ಲಿ ಏನಾದ್ರು ಹಾಸ್ಟೆಲ್ಗಳಲ್ಲಿರುವಂಥ ಮನೆಯಲ್ಲಿ ಮಕ್ಕಳಿದ್ರೆ ಅಥವಾ ಜಾಬಲ್ಲಿರೋರಿದ್ದರೆ ಮಾರನೇ ದಿನ ರಜೆ ಇರಲ್ಲ ಅನ್ನೋರು ಅವತ್ತೇ ಮಾಡಿಬಿಡ್ತಾರೆ, ಮಕ್ಕಳು ತಿನ್ಕೊಂಡು ಹೋಗಲಿ ಅಂತ. ಹಾಗಾಗಿ ಗಣೇಶನ ಮಧ್ಯಾಹ್ನದಷ್ಟರಲ್ಲೇ ಪೂಜೆ ಮಾಡಿ ಕಳಿಸೋಂತಹ ರೂ ಅಭ್ಯಾಸ ರೂಢಿಯಲ್ಲಿದೆ. ಈಗ ನಮ್ಮನೇಲೂ ಕೂಡ ಹಾಗೆ ಮಾಡಿದ್ವಿ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಕೆರೆಯಲ್ಲಿ, ನಮ್ಮೂರ ಕೆರೆಯಲ್ಲಿ ಗಣಪತಿ ವಿಸರ್ಜನೆ ಮಾಡಿದ್ವಿ. ಪ್ರೀತು, ನಿನಗೆ ಗಣಪತಿ ಹಬ್ಬ ಅಂತಂದರೆ ಮರೆಯೋದಕ್ಕೆ ಆಗೋದಿಲ್ಲ ಇದನ್ನು ಅಂತ ಅಂದರೆ, ಅಥವಾ ತುಂಬ ಮೆಮೊರಬಲ್, ಮೋಸ್ಟ್ ಮೆಮೊರಬಲ್ ಮೆಮೊರಿ ಯಾವುದಾದ್ರು ಇದ್ದರೆ ಹೇಳು ಯಾವುದು ಅಂತ.
ಮೋಸ್ಟ್ ಮೆಮೊರಬಲ್ ಮೆಮೊರಿ ಅಂತ ಅಂದರೆ, ನಾವು ತುಂಬ ಚಿಕ್ಕವರಾಗಿದ್ದಾಗ ಗಣಪತಿ ತರೋಕ್ಕೂ ದುಡ್ಡಿರ್ತಿರ್ಲಿಲ್ಲ. ಆಗ ಆಗ ಮಣ್ಣೆಲ್ಲ ಕಲಸ್ಬಿಟ್ಟು ನಾವೊಂದು ನಾಲ್ಕೈದು ಜನ ಹುಡುಗರು ಸೇರಿಕೊಂಡು, ನೀನು ಇದ್ದೆ ಅನಿಸುತ್ತೆ ಅವಾಗ, ನಾವೊಂದು ನಾಲ್ಕೈದು ಜನ ಹುಡುಗರು ಸೇರಿಕೊಂಡು ಮಣ್ಣನ್ನೇ ಕಲಸ್ಬಿಟ್ಟು ಅದ್ರಲ್ಲಿ ಗಣಪತಿನ ಮಾಡಿಬಿಟ್ಟು ನಾಲ್ಕು ಮರದ ಪೋಲ್ಸ್ನ ನೆಟ್ಟು ಅದ್ರ ಮೇಲೆ ಸುತ್ತ ಚಪ್ರದ ಮರದ ಸೊಪ್ಪು ಹಾಕ್ಬಿಟ್ಟು ಚಪ್ರ ಹಾಕ್ಬಿಟ್ಟು ಒಂಥರ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನಾವೇ ಏನೇನೋ ಸ್ವೀಟ್ ಥರ ಮಾಡ್ಕೊಂಡು ಅಕ್ಕಿ ಹಿಟ್ಟು ಬೆಲ್ಲ ಎಲ್ಲ ಕಲಸಿ
ಆ ಗಣ ಆ ಗ ಆ ಗಣೇ ಆ ಗಣೇಶನ ನಮಗೆ ಮಾಡೋದಕ್ಕೂ ಬರ್ತಾ ಇರ್ಲಿಲ್ಲ. ಸುಮ್ಮನೆ ಏನೋ ಉಂಡೆ ಉಂಡೆ ಮಾಡಿ
ಉಂಡೆ ಉಂಡೆ ಮಾಡ್ಬಿಟ್ಟು ಉಂಡೆ ಮೇಲೆ ಉಂಡೆ ಇಡ್ತಿದ್ವಿ.
ಅದಕ್ಕೆ ಆಮೇಲೆ ಅದ್ರ ಕಣ್ಣಿಗೆ ಎರಡು ಸೀಮೆಸಿಗೆ ಬೀಜ ಬರುತ್ತಲ್ಲ, ಅದ್ರದ್ದು ಕಣ್ಣು ಎರಡು ಇಡೋದು, ಆ ಥರ ಮಾಡ್ತಿದ್ವಿ.
ಇಟ್ಬಿಟ್ಟು ಸೊಂಡ್ಲೆಲ್ಲ ಮಾಡಿಬಿಟ್ಟು
ಸೊಂಡ್ಲು ನೀಟಾಗಿ ಮಾಡಕ್ ಬರಲಿಲ್ಲ. ಏನೋ ಒಂದು ಊರಲ್ಲಿ ದೊಡ್ಡ ಗಣೇಶನ ಇಟ್ಟಿದ್ರು ಕೂಡ ನಮಗೆ ಒಂದು ಚಿಕ್ಕ ಪುಟಾಣಿ ಚಿಕ್ಕ ಗಣೇಶ ನಾವೇ ಮಾಡಿರೋದನ್ನ, ಮಣ್ಣಲ್ಲಿ ಮಾಡಿರೋದನ್ನ ಇಟ್ಟು ಪೂಜೆ ಮಾಡ್ತಾ ಇದ್ರೆ ಅದೇ ಒಂಥರ ಖುಷಿ ಅಂತ ಹೇಳ್ಬೋದು.
ಆ ಸೆಲೆಬ್ರೇಷನ್ ಇದ್ದಿದ್ದು ಮಜಾನೇ ಬೇರೆ.
ಹೌದು.
ಇವಾಗ ಎಷ್ಟು ದುಡ್ಡು ಕೊಟ್ಟು ತಂದರು ಆ ಗಣಪತಿಲಿ ಅಷ್ಟು ಖುಷಿ ಸಿಗಲ್ಲ.
ಮತ್ತೆ ಇವಾಗ ಅಷ್ಟು ಸೆಲೆಬ್ರೇಟ್ ಮಾಡೋದಕ್ಕೆ ಟೈಮ್ಗಳು ಟೈಮೂ ಇಲ್ಲ, ಅದು ಬೇರೆ.
ಮತ್ತೆ ಚಿಕ್ಕ ಮಕ್ಕಳಾಗಿದ್ದಾಗ ಈ ಗಣಪತಿ ಹಬ್ಬ, ಗಣಪತಿ ಇಡೋದು, ಗಣಪತಿ ಬಿಡುವಾಗ ಸ್ಟೆಪ್ ಹಾಕೋದು, ಇದೆಲ್ಲ ಅಂದರೆ ತುಂಬ ಮಜಾ ಇರುತ್ತೆ. ದೊಡ್ಡವ್ರು ಆಗ್ತಾ ಆಗ್ತಾ ಏನೇನೋ ಆಸೆಗಳನ್ನು ಹುಡುಕ್ತಾ ಹುಡುಕ್ತಾ ಚಿಕ್ಕ ಪುಟ್ಟ ಖುಷಿ ವಿಚಾರಗಳನ್ನು ನಾವು ಮರ್ತು ಬಿಡ್ತೀವಿ. ಈಗ ನೆನಪಾಗೋದು ಒಂದೇ, ಆ ದಿನಗಳು ಮತ್ತೆ ಬರಲ್ಲ. ಸೊ ಹೇಳು ಇವಾಗ ನಿನಗೆ ಯಾವುದು ಮೋಸ್ಟ್ ಮೆಮೊರಬಲ್ ಮೂಮೆಂಟ್ಸ್?
ಆಲ್ಮೋಸ್ಟ್ ಇಬ್ರು ಅಂದ್ರೆ ಒಟ್ಟಿಗೆ ಬೆಳೆದಿರೋದ್ರಿಂದ ಆಲ್ಮೋಸ್ಟ್ ನಿನಗಿರೋ ಮೆಮೊರೀಸ್ ನನಗೂ ಇರುತ್ತೆ. ಬಟ್ ನೀವು ಹುಡುಗರು ಇನ್ನೂ ಸ್ವಲ್ಪ ಜಾಸ್ತಿ ಎಂಜಾಯ್ ಮಾಡಿರ್ತೀರ ಹುಡುಗಿರ್ಗಿಂತ. ಯಾಕೆಂದ್ರೆ ನನಗೆ ಇರೋ ಕಸಿನ್ಸ್ ಎಲ್ಲ ಆಲ್ಮೋಸ್ಟ್ ನೀವು ಹುಡುಗರೇ ಆಗಿರೋದ್ರಿಂದ, ನಾನು ಒಬ್ಳೇ ಹುಡುಗಿ ಆಗಿರೋದ್ರಿಂದ ನೀವುಗಳೆಲ್ಲ ನಿಮ್ಮ ಪಾಡಿಗೆ ಎಂಜಾಯ್ ಮಾಡ್ತಿದ್ರಿ. ನಾನು ನಿಮ್ಮನ್ನ ಎಂಜಾಯ್ ಮಾಡೋದನ್ನ ನೋಡ್ತಾ ಇರ್ತಿದ್ದೆ. ಬಟ್ ತುಂಬ ಮೆಮೊರಬಲ್ ಅಂತ ಅಂದರೆ ಈಗ ಸ್ಪೆಷಲಿ ಗೌರಿ ಹಬ್ಬ ಅಂತ ಅಂದರೆ ಟೌನ್ಗಳಲ್ಲೆಲ್ಲ ಗೌರಿ ಹೂವು, ಗಂಗೆಕಾಯಿ ಎಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಳ್ತೀವಿ. ಬಟ್ ಹಳ್ಳಿ ಕಡೆ ಒಂದು ಏನು ಅಂತ ಅಂದರೆ ಈ ಆಗ ಹೊಲಗಳಲ್ಲಿ ಅಥವಾ ತೋಟಗಳಲ್ಲಿರೋ ಬೇಲಿಗಳಲ್ಲಿ ಎಲ್ಲ ಈ ಗೌರಿ ಹೂವಿನ ಬಳ್ಳಿ ಮತ್ತು ಗಂಗೆಕಾಯಿ ಗಿಡ ಎಲ್ಲ ಇರ್ತಿತ್ತು. ಸೊ ಅದು ಬೇಗ ಹೋಗಿ ಕಿತ್ಕೊ ಬರ್ಬೇಕಿತ್ತು, ಇಲ್ಲಾಂದರೆ ಬೇರೆಯವರು ಕಿತ್ಕೊಂಡು ಹೋಗ್ಬಿಟ್ಟಿರೋರು.
Yes.
ಹಾಗಾಗಿ ಹಿಂದಿನ ದಿನ ಸ್ಕೂಲಲ್ಲಿ, ಸ್ಕೂಲು ಇಲ್ಲೇ ಹತ್ತಿರದಲ್ಲಿ ನಾವು ಹೋಗ್ತಾ ಇದ್ದಿದ್ರಿಂದ ಟೀಚರ್ಸ್ನ ಸ್ವಲ್ಪ ಪರ್ಮಿಷನ್ ಬೇಗ ಕೇಳಿಕೊಂಡು ಮನೆಗೆ ಹೋಗಬೇಕು ಅದು ಇದು ಅಂತ ಹೇಳ್ಕೊಂಡು ಬರ್ತಾ ಇದ್ವಿ ಇಬ್ರು. ಆಮೇಲೆ ಹೋಗಿ ಹುಡ್ಕೋದು. ಆಮೇಲೆ ಊರಲ್ಲಿರೋ ಬೇರೆ ಮಕ್ಳುಗಳು ಕೂಡ ಹಾಗೆ ಬರೋರು. ಅಲ್ಲಿ ಹೋಗಿ ಹೂ ಹುಡ್ಕೋದು, ಗಂಗೆಕಾಯಿ ಹುಡ್ಕೋದು, ಅದನ್ನೇ ಮಾಡ್ತಿದ್ವಿ. ಫಸ್ಟ್ ಯಾರಿಗೆ ಸಿಕ್ಕಿದ್ಯೋ, ಜಾಸ್ತಿ ಯಾರಿಗೆ ಸಿಕ್ಕಿದ್ಯೋ ಅವ್ರು ಒಂಥರ ವಿನ್ ಆಗಿರೋ ಥರ ಖುಷಿ ನಮಗೆ. ಅದು ತುಂಬ ಮೆಮೊರಬಲ್ ಅಂತ ಹೇಳ್ಬೋದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.